ನೀವೇನು ಬ್ರಾಹ್ಮಣರಾಗಿ ಹುಟ್ಟಿ ಎಂಜಾಯ್ ಮಾಡ್ತೀರಾ ಅಥವಾ ಶೂದ್ರಾಗಿ ಹುಟ್ಟಿ ಇವೆಲ್ಲ ಶೂದ್ರ ಕೆಲಸ ಮಾಡ್ತೀರಾ ಅನ್ನೋದು ನಿಮ್ಮ ಧರ್ಮ ಲಿಖಿತ, ನಿಮ್ಮ ಕರ್ಮ ಸಿದ್ಧಾಂತ. ಅದು ಹಿಂದೂ ಧರ್ಮಕ್ಕೆ ಯಾವುದೇ ಒಂದು ಪುಸ್ತಕ ಇಲ್ಲ. ನಿಶ್ಚಿತ ಇದನ್ನೇ ಹಿಂದೂ ಧರ್ಮ ಗ್ರಂಥ ಅಂತ ಹೇಳಕ್ಕಾಗೋದಿಲ್ಲ. ಪ್ಲೀಸ್,
ಈಗ ಹಿಂದೂ ಧರ್ಮ ಅನ್ನೋದಕ್ಕೆ ಯಾವ ಆಧಾರದ ಮೇಲೆ ಇವರೆಲ್ಲ ಹಿಂದೂ ಧರ್ಮ ಅಂತ ಸ್ಟಾರ್ಟ್?
ಹಿಂದೂ ಅನ್ನೋ ಶಬ್ದ ಯಾರು ಕೇಳ್ತಾ ಇದ್ದಾರೆ, ಬ್ರಾಹ್ಮಣ ಪಂಡಿತರಿದ್ದಾರೆ, ಇದು ನೋಟ್ ಮಾಡ್ಕೊಳ್ಬೇಕು. ಯಾವ ವೈದಿಕ ಬುಕ್ಕಿನಲ್ಲಿ ಹಿಂದೂ ಅನ್ನೋ ಶಬ್ದ ಇಲ್ಲ,
ಯಾವ್ದಾದ್ರು ಪುರಾಣದಲ್ಲಿ ಇದೆಯಾ ಈ ತರದ್ದು?
ಇಲ್ಲ, ಇಲ್ಲ. ಇತ್ತೀಚೆಗೆ ನೀವು ನಿಮ್ಮ ಪುರಾಣ ನೀವು ಬರ್ಕೊಳ್ಬೋದು, ಅಲ್ಲೇ ಬರ್ತದೆ, ಬರ್ಬೋದು.
ನಮ್ಮ ಪುರಾಣಗಳು ನಾವು ಸೇರ್ಸ್ಕೊಂತಿದೀವಿ ಇವಾಗ.
ಸಿಂಧು ಅನ್ನೋ ಶಬ್ದದಿಂದ ಹಿಂದೂ ಅನ್ನೋ ಶಬ್ದ ಬಂದಿದೆ. ಸಿಂಧು ಹೋಗಿ ಹಿಂದೂ ಆಯ್ತು, ಹಿಂದೂ ಹೋಗಿ ಹಿಂದೂ ಆಯ್ತು, ಅದು ಇಂಡಸ್ ಅಂದ್ರು ಅವರು.
ಏನ್
ಆ ಇಂಡಸ್ ಇಂದ ಬರೋ ಶಬ್ದನೇ ಇಂಡಿಯಾ. ಅದು ನಾವೆಲ್ಲ ವೈದಿಕರು, ಹಿಂದೂಗಳಲ್ಲ. ವೇದದಿಂದ ಹುಟ್ಟಿದ ಧರ್ಮ ಇದು. ಅವನಿಗೆ ಸೈನ್ಯ ಕೊಟ್ಟು, ದುಡ್ಡು ಕೊಟ್ಟು ಸಹಾಯ ಮಾಡಿ ಮುಸಲ್ಮಾನರಿಗೆ ಕರೆಸಿ ಸಹಾಯ ಮಾಡಿದವರು ಹಿಂದೂಗಳೇ. ಅವಾಗಿನಿಂದ ಮುಸ್ಲಿಮರು ಇಲ್ಲಿ ಉಳ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಈ ರಾಜ್ಯ ಸ್ಥಾಪನೆ ಮಾಡೋದು ಡೆಲ್ಲಿಯಲ್ಲಿ ಇವರೇ ಗುಲಾಮ್ರೆ, ಅಫ್ಘಾನಿಸ್ತಾನದವ್ರೆ. ಮೊಘಲರವರೆಗೆ ನಾವು ಮುಸಲ್ಮಾನರ ಬಾಯಲ್ಲಿ ಹಿಂದೂಗಳಾಗ್ಬಿಟ್ಟಿವಿ. ನಮ್ಮ ಧರ್ಮದ ಹಿಂದೂನಲ್ಲ, ನಮ್ಮ ಧರ್ಮ ಗ್ರಂಥ ಯಾವುದೇ ಧರ್ಮ ಗ್ರಂಥದಲ್ಲಿ ಇಲ್ಲ.
ಹ್ಮ್
ಅದು ಪೋರ್ಚುಗೀಸ್ ಬಂದ್ರು.
ಸೊ ಇಲ್ಲಿ ಯಾರೇ ಬಂದಿರ್ಲಿ ನಮ್ ದೇಶಕ್ಕೆ, ಎಲ್ಲಾರು ವ್ಯಾಪಾರಕ್ಕೋಸ್ಕರ ಬಂದಿರೋದು.
ಹ್ಮ್ ಹೌದು ಹೌದು.
ಸೊ ವ್ಯಾಪಾರಕ್ಕೋಸ್ಕರ ಬಂದು ಇಲ್ಲಿ ರಾಜರ ತರ ಆಳಿದ್ರು.
ಇದನ್ನ ಸಾವರ್ಕರ್ ಹೇಳ್ತಾರೆ. ನಾನು ಸಾವರ್ಕರ್ ಬಹಳ ಓದ್ಕೊಂಡಿದ್ದೀನಿ.
ಹ್ಮ್
ಓಕೆ, ಅದಲ್ಲಿ ಅವರ ಹಿಂದುತ್ವ ಬುಕ್ ಅಲ್ಲಿ ಇದು ಹೇಳಿದ್ದಾರೆ ಅವರು, ನಾವು ಪರಿಕೀಯ ವಿರುದ್ಧ ಯಾಕೆ ಸೋತೀವಿ ಅಂದ್ರೆ ಆಕ್ಷನ್ ಅಂತ ಅರ್ಥ ಅಲ್ಲ, ಕ್ರಿಯೆ ಅಂತ ಅರ್ಥ ಅಲ್ಲ, ಮಚ್ ಮೋರ್ ದ್ಯಾನ್ that. ಏನಂದ್ರೆ ಕರ್ಮ ಅಂದ್ರೆ ಮೂರ್ತದ ಕರ್ಮ ಇರ್ತದೆ.
ಎಸ್,
ಒಂದು ನಿಮ್ಮ ತಲೆ ತಲೆಮಾರಿನ ಬಂದಂತ ನಿಮ್ಮ ಕರ್ಮ, ಓಕೆ. ಆಮೇಲೆ ಎರಡನೇದು ನೀವು ಈ ಜನ್ಮದಲ್ಲಿ ಮಾಡದ ಕೆಲಸದ ಮೇಲೆ ಹುಟ್ಟುವಂತ ಪಾಪ ಪುಣ್ಯ ಮಾಡದ ಕೆಲಸ ಹುಟ್ಟೋದು ಎರಡನೇ ಕರ್ಮ, ಓಕೆ. ಆಮೇಲೆ ಅದಕ್ಕೆ ಏನೋ ಏನದು ಪ್ರಾರಬ್ಧ ಕರ್ಮ, ಆಗಾಮಿಕ ಕರ್ಮ. ಆಗಾಮಿಕ ಕರ್ಮ ಮುಂದಿಂದದು, ಮುಂದಿನ ಇನ್ಮೇಲೆ ಮಾಡ್ತಕ್ಕಂಥ ಪಾಪಗಳು ಮುಂದೆ ಸೇರ್ಕೊಳ್ತವೆ.
ಮುಂದಿನ ಇನ್ ಫ್ಯೂಚರ್
ಈಗ ಈ ಜನ್ಮ ಇದ್ದಿದ್ದು ಈ ಕರ್ಮ, ಹಿಂದಿನ ಜನ್ಮ ಬಂದಿದ್ದು, ಅದಕ್ಕೆ ಇಲ್ಲ ಏನು ಹಣೆ ಬರ ಆ ಅದು ಬರೋದು ಇದೆ.
ಹಣೆ ಬರಹ ಅಂತ ಹೇಳ್ತಾರಲ್ಲ,
ಮೂರು ಇದೆ. ಈ ಮೂರು ಕರ್ಮದಿಂದ ನೀವು ಈ ಜನ್ಮದಲ್ಲಿ ಏನ್ ಇರ್ತೀರಿ? ನೀವೇನು ಬ್ರಾಹ್ಮಣರಾಗಿ ಹುಟ್ಟಿ ಎಂಜಾಯ್ ಮಾಡ್ತೀರಾ ಅಥವಾ ಶೂದ್ರಾಗಿ ಹುಟ್ಟಿ ಇವೆಲ್ಲ ಶೂದ್ರ ಕೆಲಸ ಮಾಡ್ತೀರಾ ಅನ್ನೋದು ನಿಮ್ಮ ಧರ್ಮ ಲಿಖಿತ, ನಿಮ್ಮ ಕರ್ಮ ಸಿದ್ಧಾಂತ ಅದು. ಓಕೆ, ಸೊ ಈ ಕರ್ಮ ಸಿದ್ಧಾಂತ ಅದೊಂದೇ ಆ ಬಹಳ ಮುಖ್ಯ ಅದು ಹಿಂದೂಗಳಿಗೆ. ಹಿಂದೂಗಳಿಗೆ ಅಂದ್ರೆ ಭಾರತದಲ್ಲಿ ನಂಬುವಂತ ಹಿಂದೂಗಳಿಗೆ. ಇದು ಸುಪ್ರೀಂ ಕೋರ್ಟ್ ಹೇಳಿದ್ದು, ನಾನು ಹೇಳಿದ್ದು ಸುಪ್ರೀಂ ಕೋರ್ಟ್ ಮೊದಲೇ ಲಕ್ಷಣ. ಎರಡನೇದು ಪುನರ್ಜನ್ಮ. ಈಗ ನೀವು ಮುಸಲ್ಮಾನರನ್ನು ತಗೊಂಡ್ರೆ, ಕ್ರಿಶ್ಚಿಯನ್ ತಗೊಂಡ್ರೆ ಪುನರ್ಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ. ಇವರಿಗೆ ಪುನರ್ಜನ್ಮ ಇದೆ. ಯೇಸು ಕ್ರಿಸ್ತ ಹುಟ್ಟಿ ಬರ್ಲಿಲ್ಲ, ಅವನು ದೇವ್ ಕಾಣ್ತು ಇಷ್ಟೇ. ಆದ್ರೆ ಪುನರ್ಜನ್ಮ ಆಗ್ಲಿಲ್ಲ, ಅವನು ಸುಮ್ಮನೆ ಸ್ವರ್ಗಕ್ಕೆ ಹೋದವನು. ಓಕೆ, ಪುನರ್ಜನ್ಮ ಆಗ್ಲಿಲ್ಲ. ಆದ್ರಿಂದ ಮುಸಲ್ಮಾನರಲ್ಲಿ ಈ ಕ್ರಿಶ್ಚಿಯನ್ರಲ್ಲಿ ಪುನರ್ಧರ್ಮ ಕಲ್ಪನೆ ಇಲ್ಲ, ಬಹಳಷ್ಟು ಧರ್ಮದಲ್ಲಿ ಇಲ್ಲ. ಹಿಂದೂ ಧರ್ಮದಲ್ಲಿ ಪುನರ್ಜನ್ಮ ಇರಲೇಬೇಕು. ಸೊ ಎರಡನೇ ಕಲ್ಪನೆ. ಮೂರನೇದು ಇವರಿಗೆ ಅತಿ ಅದೇ ಫಸ್ಟ್ ಆಕ್ಚುಲಿ ವೇದಗಳೇ ಮೂಲ. ನೀವು ಹಿಂದೂ ಅನ್ಬೇಕಾದ್ರೆ ವೇದಿಕ ಧರ್ಮ, ವೇದಗಳಲ್ಲಿ ನಾಲ್ಕು ವೇದಗಳಿದೆ. ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ ಅಂತ ನಾಲ್ಕು ವೇದಗಳಿದೆ. ಈ ನಾಲ್ಕು ವೇದಗಳಲ್ಲಿ ಏನಿದೆ, ಸುಮಾರು ಅದು ಐದು ಸಾವಿರ ವರ್ಷ ಹಿಂದಿಂದು ಕನಿಷ್ಠ.
ಅದು ಇವಾಗ್ಲಿದಿಲ್ಲ.
ಈಗಿದೆ, ಎಲ್ಲ ಜ್ಞಾನ ಇದೆ, ನಮ್ಮ ನಂಬಿಕೆಯಲ್ಲಿ ಬಂದಿದೆ ಅಂದಷ್ಟು ಎಲ್ಲರೂ ನಮ್ಗೆ ಈ ಮಾತು ಬರೋರು.
ಹ್ಮ್
ವೇದಿಕ ಧರ್ಮ ಅಂತಾರೆ. ಹಿಂದೂ ಧರ್ಮ ಅಂದ್ರೆ ವೇದಿಕ ಧರ್ಮ ಅಂದ್ರೆ ವೇದದಿಂದ ಹುಟ್ಟಿದ್ದು.
ಹುಟ್ಟಿದ್ದು.
ಹಾ, ಆವಾಗ ಜಾತಿಗೆ ಅಷ್ಟು ಬೆಲೆ ಇರಲಿಲ್ಲ, ಜಾತಿ ಅವೇ ಹುಟ್ಕೊಳ್ತಿತ್ತು, ಬಟ್ ಈ ಟೈಪ್ ಇರಲಿಲ್ಲ. ಅಲ್ಲೊಂದು ಒಂದೊಂದು ಶ್ಲೋಕ ಬರ್ತದೆ. ಓಕೆ, ಆ ಶ್ಲೋಕ ಋಗ್ವೇದಲ್ಲೇ ಬರ್ತದೆ. ಆ ಶ್ಲೋಕ ಏನ್ ಬರ್ತದೆ ಅಂದ್ರೆ, ಒಬ್ಬ ಮನುಷ್ಯ ಅನ್ನುವಂಥ ಒಬ್ಬ ದೈವಿಕ ಪುರುಷನನ್ನ ನೀವು ನಾಲ್ಕು ಭಾಗ ಮಾಡಿ ಕಟ್ಟು ಮಾಡಿದ್ರೆ ತಲೆಗೇನಂತಾರೆ, ಭುಜಕ್ಕೇನಂತಾರೆ, ತೊಡೆಗೇನಂತಾರೆ, ಪಾದಕ್ಕೇನಂತಾರೆ ಅಂತ ಪ್ರಶ್ನೆ ಕೇಳುತ್ತೆ. ಅದಕ್ಕೆ ಉತ್ತರ ಏನ್ ಹೇಳುತ್ತೆ? ಈ ರುಂಡ ಮತ್ತು ಬಾಯಿ ಇರ್ತಕ್ಕಂಥದ್ದು ಬ್ರಾಹ್ಮಣ, ಭುಜ ಇರ್ತಕ್ಕಂಥದ್ದು ಕ್ಷತ್ರಿಯ, ಭುಜಬಲಿ, ಬಾಹುಬಲಿ.
ರುಂಡ.
ಓಕೆ, ಆಮೇಲೆ ಕಾಲು ತೊಡೆ ಇದ್ದಂಥ ಮನುಷ್ಯ ವೈಶ್ಯ, ಆಮೇಲೆ ಪಾದ ಇರೋದು ಅವನು ಶೂದ್ರ. ಶೂದ್ರ ಅಂದ್ರೆ ಈ ಮೂರು ಮೇಲಿನ ಜಾತಿಗಳನ್ನ ಸೇವೆ ಮಾಡ್ಲಿಕ್ಕೆ ಹುಟ್ಟು ಬಂದವನು.
ಸೇವೆ ಮಾಡ್ಲಿಕ್ಕೆ ಕೊಟ್ಟು ಇದ್ ಮಾಡ್ರ ಜಾತ್ ಇನ್ನೊಂದು
ಕೆಟ್ಟ ಕರ್ಮ ಮಾಡಿ ಹಿಂದಿನ ಜನ್ಮದಲ್ಲಿ ನೀವು ಕೆಟ್ಟ ಕರ್ಮ ಮಾಡಿದ್ರೆ ಈ ಜನ್ಮದಲ್ಲಿ ಶೂದ್ರಾಗಿ ಹುಟ್ತೀರಿ. ಅದು ನಿಮ್ ಕರ್ಮ ಫಲ, ನಾನೇ ಕರ್ಮ ಫಲ ಅಂತ ಬರ್ತಾರಲ್ಲ, ಇದು ಇದು ನನ್ನ ಕರ್ಮ ಅಂತೆಲ್ಲ ಬಡ್ಕೊಳ್ತಲ್ಲ, ಅದು ಇದು.
ಹೌದೌದು.
ಸೊ ಪುನರ್ಜನ್ಮ ಎರಡನೇದ್ದು, ವೇದ ಹೇಳಿದ್ದು, ಆಮೇಲೆ ಕರ್ಮ, ಇವು ಮೂರು. ಆಮೇಲೆ ಇಲ್ಲಿ ಹಿಂದೂ ಧರ್ಮಕ್ಕೆ ಯಾವುದೇ ಒಂದು ಪುಸ್ತಕ ಇಲ್ಲ. ನಿಶ್ಚಿತ ಇದನ್ನೇ ಹಿಂದೂ ಧರ್ಮ ಗ್ರಂಥ ಅಂತ ಹೇಳಕ್ಕಾಗೋದಿಲ್ಲ. ಯಾಕೆ ಹೇಳಿ?
ಮತ್
ನೀವು ಮುಸಲ್ಮಾನರಿಗೆ ಹೋದ್ರೆ ಕುರಾನ್ ಇದೆ, ಕ್ರಿಶ್ಚಿಯನ್ರಿಗೆ ಹೋದ್ರೆ ಬೈಬಲ್ ಇದೆ, ಮತ್ತೆ ಜೂಗಳಿಗೆ ಹೋದ್ರೆ ಓಲ್ಡ್ ಬೈಬಲ್ ಇದೆ.
ಹೌದು.
ಓಲ್ಡ್ ಬೈಬಲ್ ಅಂದ್ರೆ ಇಪ್ಪತ್ನಾಲ್ಕು ಪುಸ್ತಕ ತೋರಾ ಅಂತಾರೆ. ಅದರಲ್ಲಿ ನಾನು ಓದ್ಕೊಂಡಿದ್ದೀನಿ ಅವನು ಕೂಡ. Book of Genesis, the Number, the Exodus, ಅವೆಲ್ಲ ಅಂಥದ್ದು ಇಪ್ಪತ್ನಾಲ್ಕು ಬುಕ್ ಇದೆ. ಅದಕ್ಕೆ ಬುಕ್ ಆಫ್ ತೋರಾ ಅಂತಾರೆ, ಓಲ್ಡ್ ಬೈಬಲ್ ಅದು. ಅದರಿಂದ ಅದನ್ನ ಭಾಗ ಈ ಕ್ರಿಶ್ಚಿಯನ್ರಲ್ಲೂ ಬಂದಿದೆ, ಮುಸಲ್ಮಾನರಲ್ಲಿ ಬಂದಿದೆ. ಆಮೇಲೆ ಬರ್ತೀನಿ ಪಾಯಿಂಟಿಗೆ.
ಎಸ್ ಸರ್.
ಆದ್ರೆ ಇಲ್ಲಿ ಹಂಗಿಲ್ಲ, ಒಂದೇ ಶಾಶ್ವತ ಗ್ರಂಥ ಇಲ್ಲ ಹಿಂದೂ ಧರ್ಮಕ್ಕೆ. ಫಾರ್ ಎಕ್ಸಾಂಪಲ್, ಮೊದಲು ಹಾ ಪ್ಲೀಸ್,
ಈಗ ಸರ್ ಒಂದೇ ಒಂದು ಇಂಟರಪ್ಟ್ ಮಾಡ್ತೀನಿ, ಸಾರಿ. ಈಗ ಹಿಂದೂ ಧರ್ಮ ಅನ್ನೋದಕ್ಕೆ ಯಾವ ಆಧಾರದ ಮೇಲೆ ಇವರೆಲ್ಲ ಹಿಂದೂ ಧರ್ಮ ಅಂತ ಸ್ಟಾರ್ಟ್ ಮಾಡಿದ್ದಾರೆ?
ಇದು ಅದೇ ಹೇಳುದು, ಬರ್ತೀನಿ. ಹಿಂದೂ ಧರ್ಮ ಅನ್ನೋದಕ್ಕೆ ಎರಡು ಸ್ಪಷ್ಟವಾದ ಅರ್ಥಗಳಿದೆ. ನೀವು ಅದಕ್ಕೆ ಮೂರನೇ ಸೇರಿಸ್ಬೋದು, ಈ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸೇರಿಸ್ಬೋದು, ವರ್ಮಾ ಜಸ್ಟಿಸ್.
Yes sir.
ಮೊದಲೇದು ಹೇಳ್ತೀನಿ, ಇದು ಏನಾಯಿತು, ಹಿಂದೂ ಅನ್ನೋ ಶಬ್ದ ಹಿಂದೂ ಅನ್ನೋ ಶಬ್ದ ಯಾರು ಕೇಳ್ತಾ ಇದ್ದಾರೆ, ಬ್ರಾಹ್ಮಣ ಪಂಡಿತರಿದ್ದಾರೆ, ಇದು ನೋಟ್ ಮಾಡ್ಕೊಳ್ಬೇಕು. ಯಾವ ವೈದಿಕ ಬುಕ್ಕಿನಲ್ಲಿ ಹಿಂದೂ ಅನ್ನೋ ಶಬ್ದ ಇಲ್ಲ. ಕೆಟಗಾರಿಕ್ ನಾನು ಸೆಟ್ ಮಾಡ್ತೀನಿ. ನಮ್ಮ ಈ ಏನು ಭಾರತದ ಸಂಸ್ಕೃತಿಯಲ್ಲಿ ವೈದಿಕ ಧರ್ಮ ಏನಂತಾರಲ್ಲ, ಆ ವೈದಿಕ ಧರ್ಮದ ಬಹಳ ಮಹತ್ವದ ಗ್ರಂಥಗಳಂದ್ರೆ ವೇದಗಳು, ಉಪನಿಷತ್ತುಗಳು, ಆಮೇಲೆ ನಂತರ ಬಂದಂಗ ಇದು ಉಪನಿಷ, ಆಮೇಲೆ ಶಾಸ್ತ್ರಗಳು, ಪುರಾಣಗಳು. ಇಲ್ಲಿ ಎಲ್ಲಿಯೂ ಕೂಡ ಹಿಂದೂ ಅನ್ನೋ ಶಬ್ದ ಬಂದಿಲ್ಲ, ನೆನ್ಪಿಟ್ಕೊಳ್ಳಿ.
ಯಾವ್ದಾದ್ರು ಪುರಾಣದಲ್ಲಿ ಇದೆಯಾ ಈ ತರದ್ದು?
ಇಲ್ಲ ಇಲ್ಲ. ಇತ್ತೀಚೆಗೆ ನೀವು ನಿಮ್ಮ ಪುರಾಣ ಬರ್ಕೊಳ್ಬೋದು, ಅಲ್ಲೇ ಬರ್ತದೆ, ಬರ್ಬೋದು.
ನಮ್ಮ ಪುರಾಣಗಳು ನಾವು ಸೇರ್ಸ್ಕೊಂತಿದೀವಿ ಇವಾಗ.
ಓಕೆ, ನಮ್ಮ ರಾಜಕಾರಣ ಪುರಾಣ ಬರೆದು ಬರ್ತದೆ ಅಲ್ಲಿ. ಅದಿಲ್ಲ. ಇದು ಫಸ್ಟ್ ಟೈಮ್ ಜಗತ್ತಿನಲ್ಲಿ ಬಂದಿದ್ದು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ. ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಝೆಂಡ್ ಅವೆಸ್ಟಾ ಅಂತ ಒಂದು ಧರ್ಮ ಗ್ರಂಥ ಇದೆ. ಭಾರತೀಯರದಲ್ಲ, ಭಾರತದಲ್ಲ, ಅದು ಇರಾನದ ಪರ್ಷಿಯನ್ ಭಾಷೆಯಲ್ಲಿದೆ, ಅದು ಪಾರ್ಸಿಗಳದ್ದು.
ಹ್ಮ್ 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 ಹ್ಮ್
ಪಾರ್ಸಿಗಳದ್ದು. ಪಾರ್ಸಿಗಳಂದ್ರೆ ಇರಾನದವರು, ಪರ್ಸಿಯಾ ಅಂದ್ರೆ ಇರಾನದು.
ಗೊತ್ತು. ಹ್ಮ್
ನೀವು ಅಲ್ಲಿ ಈ ಪರ್ಷಿಯಾ ದೇಶದ ಧರ್ಮ
ಬಟ್ ಅವ್ರ ಧರ್ಮ ಅವ್ರದ್ದು ಇದೇ ಬೇರೆ ಇಲ್ಲ.
ಬೇರೆ ಇದೆ, ಬಟ್ ಆ ಧರ್ಮ ಗ್ರಂಥದಲ್ಲಿ ಹಿಂದೂ ಅನ್ನೋ ಶಬ್ದ ಬಂದಿದೆ.
ಓ,
ಹಾ, ಅದೇ ಫಸ್ಟ್ ಟೈಮ್ ಬಂದಿರೋದು ಜೆಂಡ ವೆಸ್ಟದಲ್ಲಿ, ಬೇರೆ ಎಲ್ಲೂ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು.
ಅಂದ್ರೆ ಅವರೆಲ್ಲ ಪಾರ್ಸಿಯವ್ರನ್ನ ಫಾಲೋ ಮಾಡ್ಬೇಕಂದ್ರೆ ಹಿಂದೂ ಅಂತ ಯಾರು ಹೇಳ್ತಾರ ಅವ್ರು?
ಆ ಶಬ್ದ ಬಂದಿದೆ ಅಲ್ಲಿ ಬೇರೆ ಅರ್ಥದಲ್ಲಿ ಬಂದಿದೆ, ಧರ್ಮ ಅಂತ ಅಲ್ಲ.
ಹಾ ಹಾ
ಅವ್ರು ಏನ್ ಹೇಳಿದ್ರು, ಸಿಂಧು ನದಿ ಇದೆ, ಸಿಂಧು ನದಿಯ ಪೂರ್ವಕ್ಕೆ ಇರುವ ಜನ ಎಲ್ಲರೂ ಹಿಂದೂಗಳು ಅಷ್ಟೇ. ಇದು ಜಾಗ್ರಫಿ, ಭೌಗೋಳಿಕವಾದಂತಹ ಶಬ್ದ. ಸಿಂಧು ನದಿ ಈಗ ಪಾಕಿಸ್ತಾನದಾಗಿದೆ ಹೆಚ್ಚಿಗೆ, ನಮ್ಮಲ್ಲಿ ಉಗಮ ಆಗುತ್ತೆ, ಚೈನಾದಲ್ಲಿ ಉಗಮ ಆಗುತ್ತೆ ಅದು, ಇಂಡಿಯಾದಲ್ಲಿ ಇರ್ತದೆ.
ಹೌದು,
ಹಿಮಾಚಲ ಪ್ರದೇಶದಿಂದ ಹೋಗ್ಬಿಟ್ಟು ಮುಂದೆ ಅದು ಪಾಕಿಸ್ತಾನ ಹರಿದು ಕೊನೆಗೆ ಅರಬ್ಬಿ ಸಮುದ್ರ ಸೇರುತ್ತೆ.
ಅರಬ್ಬಿ ಸಮುದ್ರ.
ಆ ನದಿಯ ಪೂರ್ವಕ್ಕೆ ಇರೋದು, ಈ ಕಡೆ ಇರೋದೆಲ್ಲ ಅದು ಹಿಂದೂ, ಪಶ್ಚಿಮಕ್ಕೆ ಇರೋದೆಲ್ಲ ಹಿಂದೂ ಅಲ್ಲ ಅವರ ಅರ್ಥದಲ್ಲಿ. ಅಂದ್ರೆ ಇಲ್ಲಿ ವಾಸಿಸುವ ಎಲ್ಲಾ ಜನರು, ಯಾವ ಧರ್ಮ, ಯಾವ ಭಾಷೆ, ಯಾವ ಸ್ಟೇಟ್ ಬಿಟ್ಬಿಡಿ, ಅವೆಲ್ಲರೂ ಹಿಂದೂಗಳೇ. ಅಂದ್ರೆ ಜಾಗ್ರಫಿಕಲಿ, ಭೌಗೋಳಿಕವಾಗಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಸಿಂಧು ನದಿಯ ಪೂರ್ವದಲ್ಲಿ ವಾಸಿಸುವ ಜನ ಹಿಂದೂಗಳು. ಯಾಕೆ ಹಿಂದೂ ಅಂದ್ರೆ, ಸಿಂಧು ಅನ್ನೋ ಶಬ್ದ ಬಂದಿರೋದು ಸಿಂಧು ಅನ್ನುವ ಸಂಸ್ಕೃತ ಶಬ್ದದಿಂದ. ಸಿಂಧು, ರೈಟ್, ಹೋಗ್ತಾ ಇಲ್ಲ.
ಸಿಂಧು ಹೋಗಿ ಹಿಂದೂ ಆಗಿದೆ.
ಅದಕ್ಕೆ ಸಿಂಧು ನದಿ ಸಂಸ್ಕೃತಿ ಅಂತಾರೆ. ಯಾಕಂತಾರೆ, ಇದೆ ಸಿಂಧು ನದಿಯಲ್ಲಿನೇ ಮೊದಲು ಉಗಮ ಆಯ್ತು. ಯಾಕಂದ್ರೆ ಅದ್ರ ದೊಡ್ಡ ಕಥೆ ಇದೆ, ಆಮೇಲೆ ಬರ್ತೀನಿ. ಸಿಂಧು ಅನ್ನುವ ನದಿಯ ಹೆಸರಿನಿಂದ ಅವ್ರು ಪ್ರೊನೌನ್ಸ್ ಮಾಡಕ್ಕಾಗಲ್ಲ, ಅವ್ರು ಹಿಂದೂ ಅಂದ್ರು, ಆಯ್ತಾ. ಇದು ಹಿಂದೂ ಅಂತ ಬಂದಿರೋದು ಆ ಬುಕ್ಕಿನಲ್ಲಿ ಡಿಸ್ಕ್ರೈಬ್ ಮಾಡೋ ಭೌಗೋಳಿಕ ಅರ್ಥದಲ್ಲಿ ಬಂದಿದೆ, ಧಾರ್ಮಿಕ ಅಲ್ಲ.
ತಮ್ಮ ಹತ್ರ ಬುಕ್ ಇದೆಯಲ್ಲ ಸರ್?
ಹೋಯಾ, ಕೊಡ್ತೀನಿ.
ಈ ಹಿಂದೂ ಹೆಸರು ಎಲ್ಲಿಂದ ಸ್ಟಾರ್ಟ್ ಆಯ್ತು ಸರ್?
ಹಾ ಹಾ ಅದೇನು ಹೇಳ್ತೀನಿ, ಈ ದೇಶದ ಜನ ತಿಳ್ಕೊಳ್ಬೇಕಂತ ಅತ್ಯಂತ ಮಹತ್ವದ ಒಂದು ಅಂಶ ಅಂದ್ರೆ, Hindu ಧರ್ಮ ಅಥವಾ ವೈದಿಕ ಧರ್ಮದ ಯಾವುದೇ ಪ್ರಾಚೀನ ಗ್ರಂಥ, ವೇದ, ನಾಲ್ಕು ವೇದಗಳಿರ್ಬೋದು, ನೂರ ಹದಿನಾಲ್ಕು ಪುರಾಣ ಉಪನಿಷತ್ತುಗಳಿರ್ಬೋದು, ಹದಿನೆಂಟು ಶಾಸ್ತ್ರಗಳಿರ್ಬೋದು, ಹದಿನೆಂಟು ಪುರಾಣಗಳಿರ್ಬೋದು, ಇಲ್ಲಿ ಎಲ್ಲಿಯೂ ಕೂಡ ಹಿಂದೂ ಅನ್ನೋ ಶಬ್ದ ಬಳಕೆ ಆಗಿಲ್ಲ.
ಹಿಂದೂ ಸರ್. Yes sir.
ಮೊದಲೇದು.
ಓಕೆ.
ಇದು ಫಸ್ಟ್ ಟೈಮ್ ಐತಿಹಾಸಿಕವಾಗಿ ನೋಡಿದಾಗ ಬಂದಿರೋದು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದಿನ ಪಾರ್ಸಿ ಧರ್ಮ ಗ್ರಂಥ ಜೆಂಡ್ ಅವೆಸ್ಟ ಅನ್ನೋದ್ರಲ್ಲಿ ಇದು ಮೊಟ್ಟ ಮೊದಲು ಬರ್ತದೆ. ಅದು ಬಂದಿದ್ದು ಧರ್ಮದ ಅರ್ಥದಲ್ಲೆಲ್ಲ, ಭೂಗೋಳದ ಅರ್ಥದಲ್ಲಿ. ಪಾಕಿಸ್ತಾನದ ಆಚೆ ಕಡೆ ಈ ಬಲ್ಗಡೆ ಹೋದ ತಕ್ಷಣ ಇರೋದು ಇರಾನ್. ಇರಾನಿನ ಜನ ಭಾರತದೊಂದಿಗೆ ಆಗಾಗ ಬಂದು ವ್ಯಾಪಾರಕ್ಕೆ ಹೋಗುವುದು ಮಾಡ್ತಿದ್ರು. ಅವಾಗ ಮುಸಲ್ಮಾನರಾಗಿದ್ದಿಲ್ಲ, ಮುಸಲ್ಮಾನ್ ಧರ್ಮ ಇದ್ದಿಲ್ಲ ಆಗ,
ಮುಸಲ್ಮಾನರೇ ಇರಲಿಲ್ಲ.
ಮುಸಲ್ಮಾನ್ ಧರ್ಮನೇ ಇರಲಿಲ್ಲ. ಅದು ಇರಾನ್ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೇ ಇರಲಿಲ್ಲ.
ಓಕೆ. ಓ,
ಮುಸಲ್ಮಾನ್ ಧರ್ಮ ಸ್ಥಾಪನೆ ಆಗಿದ್ದು ಹದಿನಾಲ್ಕು ನೂರು ವರ್ಷಗಳ ಪೂರ್ವದಲ್ಲಿ ಆರ್ನೂರ ಇಪ್ಪತ್ತೇಳನೇ ಶತಮಾನದಲ್ಲಿ ಮಾತ್ರ ಚಾಲುವಾಯಿತು. ಅಲ್ಲಿವರೆಗೆ ಮುಸ್ಲಿಂ ಇಲ್ಲ. ನಾನು ಹೇಳ್ತಾ ಇರೋದು ಎರಡು ಸಾವಿರದ ಆರುನೂರು ವರ್ಷಗಳ ಪೂರ್ವದಲ್ಲಿ ಇರಾನದ ಧರ್ಮ ಪಾರ್ಸಿ ಧರ್ಮ. ಅವರು ಈ ಕಡೆ ವ್ಯಾಪಾರ ಇಟ್ಕೊಂಡು ಬಂದು ಬಂದು ಹೋಗ್ತಿದ್ರು ಭಾರತದ ಕಡೆ. ಆ ಕಾಲದಲ್ಲಿ ಮುಸ್ಲಿಂ ಧರ್ಮನೂ ಇರ್ಲಿಲ್ಲ, ಮುಸ್ಲಿಮರು ಇರ್ಲಿಲ್ಲ. ಅಲ್ಲಿ ಪರ್ಷಿಯಾ ದೇಶದಲ್ಲಿ ಪರ್ಷಿಯನ್ಸ್ ಇದ್ರು, ಅವ್ರಿಗೆ ಒಂದು ಧರ್ಮ ಇತ್ತು, ಅದ್ರ ಹೆಸರು ಪಾರ್ಸಿ. ನಾವು ಈಗ ಪಾರ್ಸಿ ಅಂತೀವಿ, ಪಾರ್ಸಿ ಧರ್ಮ.
ಪಾರ್ಸಿ ಅಂತ ಹೇಳ್ತೀವಲ್ಲ ಅದು
ಆ ಧರ್ಮ ಗ್ರಂಥ ಸ್ಥಾಪನೆ ಆಗಿದ್ದು, ಆ ಧರ್ಮ ಸ್ಥಾಪನೆ ಆಗಿದ್ದು ಜೊರಾಸ್ಟರ್ ಅನ್ನುವಂತ ಒಬ್ಬ ನಮ್ಮ ನಮ್ಮ ಅರ್ಥದಲ್ಲಿ ಋಷಿ ಅಂತ ಇಟ್ಕೊಳ್ಳಿ, ಅಥವಾ
ಋಷಿ.
ಹ್ಮ್
ಅದು ದಸ್- ಧರ್ಮ ಸ್ಥಾಪಕ ಅವನಿಂದಾಗಿದ್ದು. ಅದ್ರಲ್ಲಿ ಒಂದು ಬುಕ್ ಇದೆ, ಅವ್ರ ಧರ್ಮ ಗ್ರಂಥ ಹೆಸರು ಜೆಂಡ್ ಅವೆಸ್ಟಾ. ಈ ಜೆಂಡ್ ಅವೆಸ್ಟಾ ಅನ್ನುವ ಪುಸ್ತಕದಲ್ಲಿ ಅವರಿಗೆ ಸಿಂಧೂ ನದಿನೇ ಒಂದು ಬಾರ್ಡರ್ ಆಗಿತ್ತು. ಸಿಂಧೂ ನದಿಯ ಪೂರ್ವಕ್ಕೆ ಇರುವವರು ಎಲ್ಲರನ್ನ ಅವರು ಹಿಂದೂಗಳು ಅಂದ್ರು.
ಓಕೆ.
ಸಿಂಧು ಅನ್ನುವ ಶಬ್ದದಿಂದ ಹಿಂದೂ ಅನ್ನುವ ಶಬ್ದ ಬಂದಿದೆ. ಕೆಲವರು ಹೇಳ್ತಾರೆ ಎಸ್ ಅನ್ನುವಂತ ಸ ಅನ್ನುವಂತ ಶಬ್ದಕ್ಕೆ ಆ ಏನು ಆ, ಉಚ್ಚಾರ ಇದೆಯಲ್ಲ ಅಲ್ಲಿ ಇಲ್ಲ, ಅದಕ್ಕೆ ಸ ಹೋಗಿ ಹ ಅಂತ ಮಾಡ್ತಾರೆ, ಅದಕ್ಕೆ ಅವರು ಸಿಂಧು ಹೋಗಿ ಹಿಂದೂ ಅಂತ ಮಾಡಿದ್ರು ಅಂತ ಹೇಳ್ತಾರೆ.
ಹಾಗೆ ಓಕೆ
ಅದಕ್ಕೆ ಕೆಲವು ಆಧಾರಗಳು ಉಂಟು, ಕೆಲವು ಆಧಾರ ವಿರುದ್ಧವಾಗಿಯೂ ಇದೆ. ಏನೇ ಇರಲಿ, ಅವರು ಮಟ್ಟೊಂದು ಶಬ್ದನ ಹಿಂದೂ ಅನ್ನೋದನ್ನ ಸಿಂಧೂ ನದಿಯ ಪರ್ಯಾಯವಾಗಿ ಬಳಸಿದ ಶಬ್ದ ಆ ಬುಕ್ಕಿನಲ್ಲಿ ಬಂದಿರೋ. ಅದಕ್ಕಿಂತ ಪೂರ್ವದಲ್ಲಿ ಯಾವುದೇ ಆಧಾರ ಇಲ್ಲ. ಇದರಿಂದ ಅವ್ರು ಸಾಮಾನ್ಯ ಪಬ್ಲಿಕ್ ಯಾರು ಹೇಳಿ ಅಂತ ಹೇಳಿ ನನ್ಗೆ ಗೊತ್ತಿಲ್ಲ ಇನ್ನುವರೆಗೆ.
ಓಕೆ.
ಅದಾದ ನಂತರ ಏನಾಯ್ತು, ಎಲ್ಲರೂ ಈಗ ನಮ್ಮ ಭಾರತಕ್ಕೆ ಹೊರಗಿನಿಂದ ಬಂದವರು ಎಲ್ಲರೂ ಅದೇ ಮಾರ್ಗವಾಗಿ ಬಂದ್ರು. ಯಾವ ಮಾರ್ಗ? ವಾಯವ್ಯ ಗಡಿ ಅಂತಾರೆ. ವಾಯವ್ಯ ಗಡಿ ಈಗಿನ ಪಾಕಿಸ್ತಾನ ಮಾರ್ಗವಾಗಿ ಬಂದ್ರು. ಯಾರ್ಯಾರು ಬಂದ್ರು? ಅಫ್ಘಾನ್ದವರು ಬಂದ್ರು, ಪರ್ಷಿಯಾದವರು ಬಂದ್ರು, ಮೊಘಲರು ಬಂದ್ರು. ಮೊಘಲರು ಅಂದ್ರೆ ಮಂಗೋಲರು.
ಮಂಗೋಲರು.
ಮಂಗೋಲರು ಅಂದ್ರೆ ಈ ಚೈನಾದ ಒಂದು ಭಾಗ ಅದು ಮಂಗೋಲಿಯಾ ಮೊದಲಿತ್ತು, ಈ ಸಪರೇಟ್ ದೇಶ ಆಗಿದೆ ಮಂಗೋಲಿಯಾ. ಮಂಗ ಮೊಘಲರು ಬಂದ್ರು, ತುರ್ಕಿ ತುರ್ಕಿಸ್ತ ತುರ್ ತುರ್ಕರು ಬಂದ್ರು.
ಹ್ಮ್
ಇವರೆಲ್ಲರೂ ಬಂದಾಗ ಅದು ಒಂದೇ ಮಾರ್ಗ ಇತ್ತು, ಯಾವುದು? ವಾಯವ್ಯ ಗಡಿ. ಅಲ್ಲಿಂದನೇ ಬಂದ್ರು. ಅವ್ರಿಗೆ ಇದೊಂದು ಮಾರ್ಕ್ ಆಗಿಬಿಡ್ತು, ಸಿಂಧೂ ನದಿ ದಾಟಿ ಆಚೆ ಕಡೆ ಹೋದ್ರೆ ಪೂರ್ವ ಕಡೆ ಎಲ್ಲರೂ ಹಿಂದೂಗಳು ಅಂತ. ಅದಕ್ಕೆ ಸ್ಕ- ಸ- ಸಂಪೂರ್ಣವಾಗಿ ಹಿಂದೂ ಹಿಂದೂ ಅಂತ ಹೊರಗಿನವ್ರು ಕರೆಕತ್ರು. ನಮಗೆ ಹೊರಗಿನವ್ರು ಇಟ್ಟ ಧರ್ಮದ ಹೆಸರು ಹಿಂದೂ. ನಮ್ಮ ಧರ್ಮ ಅಂದ್ರೆ ಭಾರತ ಧರ್ಮ ವೈದಿಕ ಧರ್ಮ, ವೇದದಿಂದ ಹುಟ್ಟಿದ್ದು. ಅದು ಬಹಳ ಮುಖ್ಯ ಆಗಲಿಲ್ಲ ಆ ತ- ಕಾಲದಲ್ಲಿ. ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಏನೇ ಧರ್ಮ ಇವ್ರದ್ದು ಗೊತ್ತಿರ್ಲಿಲ್ಲ. ಹೊರಗಿನ ಬರೋ ಲೂಟ್ ಮಾಡ್ಕೊಳ್ತಿದ್ರು, ಹೋಗ್ತಿದ್ರು ಅಷ್ಟೇ ಇರ್ತದೆ,
ಹೋಗ್ತಾ ಇದ್ರು. ಅವ್ರಿಗೆ ಏನ್ ಬೇಕು ಅದನ್ನ ತಗೊಂತಾ ಇದ್ರು, ಹೋಗ್ತಾ ಇದ್ರು ಇಲ್ಲಿಂದ.
ಹೋಗ್ತಿದ್ರು. ಇಷ್ಟು ವ್ಯಾಪಾರ ಮಾಡಕ್ ಬಂದಿದ್ರು, ಕೆಲವು ದಾಳಿ ಮಾಡಕ್ಕೂ ಬಂದಿದ್ರು ಅಲೆಕ್ಸಾಂಡರ್. ಇದಾದ ಮೂರ್ ಮುನ್ನೂರು ವರ್ಷಗಳ ನಂತರ ಇನ್ನೊಬ್ಬರು ಗ್ರೀಸ್ ದೇಶದಿಂದ ಬಂದ್ರು, ದಾಳಿ ಮಾಡಿದ್ರು, ಅವನೇ ಅಲೆಕ್ಸಾಂಡರ್ ಅಂತ. ಅದು ಮೂರ್ನೂರ ಇಪ್ಪತ್ತರಲ್ಲಿ, ಮೂರ್ನೂರ ಇಪ್ಪತ್ತು ಕ್ರಿಸ್ತ ಶಕ ಪೂರ್ವ ಮುನ್ನೂರ ಇಪ್ಪತ್ತು. ನಾನು ಆಗಲೇ ಹೇಳುದು ಕ್ರಿಸ್ತ ಶಕ ಪೂರ್ವ ಆರ್ನೂರ ಎರಡು ಸಾವಿರದ ಆರ್ನೂರು ವರ್ಷದ ಮುನ್ನೂರು ವರ್ಷದ ನಂತರ ಇವನು ಬಂದ.
ಆರ್ನೂರ.
ಇವನು ದಾಳಿ ಮಾಡಿದ ಪೌರುಷನ ವರ್ಷ ರಾಜನವರಿಗೆ ಆ ಯುದ್ಧ ಮಾಡಿ ಅದರ ಪೌರುಷ ಆ, ಸೋತ ಮೇಲೆ ಅವನು ಮತ್ತೆ ತನ್ನ ರಾಜ್ಯ ಬಿಟ್ಕೊಟ್ಟ ಅನ್ನುವಂಥ ಕಥೆಯನ್ನು ಕೇಳಿರು.
Yes sir.
ಆ ಕಥೆಯಲ್ಲಿ ಬರುವಂತ ಅಲೆಕ್ಸಾಂಡ್ರನ್ನ ಅವನ ಜೊತೆ ಇತಿಹಾಸಕಾರರು ಬರ್ತಿದ್ರು. ಕೆಲವು ಇತಿಹಾಸಕಾರರು ಇಲ್ಲಿ ಉಳಿದ್ಬಿಟ್ರು. ಉಳಿದಿದ್ದಾಗ ಅಲ್ಲಿ ಒಬ್ಬ ಮೆಗಾಸ್ತನೀಸ್ ಅಂತ ಗ್ರೀಸ್ ದೇಶದ ಒಬ್ಬ ವಿದ್ವಾಂಸ ಇಲ್ಲಿ ಉಳಿದು ಒಂದು ಬುಕ್ ಬರ್ದಾನೆ. ಆ ಬುಕ್ಕಿನ ಹೆಸರು ಗ್ರೀಕ್ ದೇಶದ ಭಾಷೆಯಲ್ಲಿದೆ, ಅದರ ಹೆಸರು ಇಂಡಿಕಾ.
ಇಂಡಿಕಾ.
ಇಂಡಿಕಾ. ಅವನು ಸಿಂಧು ಇದ್ದಿದ್ದನ್ನ ಪರ್ಷಿಯನ್ರು ಹಿಂದೂ ಮಾಡಿದ್ರು. ಇವನು ಗ್ರೀಸ್ ದೇಶ ಬಂದ ಅವನಿಗೆ ಹಿಂದೂನು ಇಲ್ಲ ಸಿಂಧು ಇಲ್ಲ, ಅವನು ಇಂಡು ಇಂಡಸ್ ಅಂದ್ಬಿಟ್ಟ. ಇಂಡಸ್, ಇಂಡಸ್ ಅಂದ್ರೆ ಸಿಂಧು.
ಓಕೆ.
ಅಲ್ಲಿ ಎಸ್ನು ಹೋಯ್ತು, ಎಚ್ನು ಹೋಯ್ತು, ಆಯ್ ಬಂತು ಇಲ್ಲಿ. ಇಂಡಸ್, ಇಂದು, ಇಂದು ಅಂದ್ರೆ ಸಿಂಧು.
ಸಿಂಧು.
ಸಿಂಧು ಹೋಗಿ ಹಿಂದೂ ಆಯ್ತು, ಹಿಂದೂ ಹೋಗಿ ಹಿಂದೂ ಆಯ್ತು, ಅದು ಇಂಡಸ್ ಅಂದ್ರು ಅವರು.
ಹಿಂದೂ.
ಆ ಇಂಡಸ್ ಇಂದ ಬರೋ ಶಬ್ದನೇ ಇಂಡಿಯಾ.
ಓ.
ಗೊತ್ತಾಯ್ತಾ?
ಸೊ ಇಂಡಿಯಾ ಮೂಲ ಹೇಗ್ ಬಂತು ಅನ್ನೋದನ್ನ
ಹೊರಗಿನವರು ನಮ್ಮನ್ನು ಕರೆದಿದ್ದು ಆ ಪ್ರಕಾರ. ಯುರೋಪಿಯನ್ ಏನ್ ಕರೆದ್ರು ಇಂಡಿಯಾ, ಇಂಡಸ್. ಹ್ಮ್ ಇವರು ಈಗ ಈಗಿನ ಮುಸಲ್ಮಾನ್ ರಾಜ್ಯಗಳು ಏನಿದ್ರಲ್ಲ, ಅವರು ನಮ್ಮನ್ನ ಏನ್ ಕರೆದ್ರು ಹಿಂದೂಸ್ ಅಂತ. ನಾವು ಅವ್ರು ಹೇಳ್ದಂಗ್ರೆ ನಾವೆಲ್ಲ ಹಿಂದೂಸ್ ಅಂತ ಅನ್ಕೊಂಡ್ ಬಿಟ್ವಿ. ಆದ್ರೆ ನಾವೆಲ್ಲ ವೈದಿಕರು, ಹಿಂದೂಗಳಲ್ಲ. ವೇದದಿಂದ ಹುಟ್ಟಿದ ಧರ್ಮ ಇದು. ಅಲ್ಲಿ ಇದ್ದಿದ್ದು ಹೆಚ್ಚಿಗೆ ಬೇರೆ ಧರ್ಮಗಳು ಇದ್ದು ಅದು ಇತ್ತು.
ಹ್ಮ್
ಸೊ ಆದ್ರಿಂದ ಹಿಂದೂ ಧರ್ಮದ ಬಗ್ಗೆ ಸಾಮಾನ್ಯವಾಗಿ ಅಮಾಯಕರಲ್ಲಿ ಇದ್ರ ಬಗ್ಗೆ ಗೊತ್ತಿಲ್ಲ. ಓಕೆ, ಅದನ್ನೇ ನಾನು ಈ ಪುಸ್ತಕದಲ್ಲಿ ಬರೆದಿದ್ದೀನಿ. ಕನ್ನಡದಲ್ಲಿದೆ, ಇಂಗ್ಲಿಷ್ನಲ್ಲೂ ಇದೆ ಇದು. ಹ್ಮ್ ನೀವು ನೋಡ್ಬೋದು, ಅದರಲ್ಲಿ ಇದೆಲ್ಲ ಡೀಟೇಲ್ ಕೊಟ್ಟಿದ್ದೀನಿ.
ಎಸ್ ಸರ್.
ಇದು ಆಗಿದ್ದು ನಾವು ಹೇಳಿದ್ವಲ್ಲ. ಮುಂದೆ ಏನಾಯ್ತು, ಹನ್ನೆರಡನೇ ಹನ್ನೊಂದು ಸುಮಾರು ಹತ್ತನೇ ಶತಮಾನದಿಂದ ಅಷ್ಟಾಗ್ಬಿಡದೆ ಇಸ್ಲಾಂ ಧರ್ಮ ಸ್ಥಾಪನೆ ಆಗಿದ್ದು ಆರ್ನೂರ ಇಪ್ಪತ್ತೆರಡು ಇಸ್ವಿಯಲ್ಲಿ, ಹಜ್ರಿ ಹಿಜ್ರಿ ಶಕ ಅಂತಾರೆ ಅದಕ್ಕೆ, ಅದಲ್ಲಿ ಚಾಲು ಆಗುತ್ತೆ. ಆವಾಗಿನಿಂದ ಮುಸಲ್ಮಾನ ಧರ್ಮ ಹುಟ್ಕೊಳ್ತು. ಬಹಳ ವೇಗವಾಗಿ ಜಗತ್ತಿನಲ್ಲಿ ಯುದ್ಧ ಮಾಡಿ ಸೋಲಿಸ್ಬಿಟ್ಟು ಅವರು ಧರ್ಮ ಪ್ರಚಾರ ಮಾಡಿದ್ರು. ಅದರ ಭಾಗವಾಗಿಯೇ ಭಾರತಕ್ಕೆ ಬಂತದ್ದು. ಭಾರತಕ್ಕೆ ಬಂದಾಗ ಹನ್ನೊಂದನೇ ಶ ಮೊದಲು ಮೊಹಮ್ಮದ್ ಗಜನಿ ಅಂತ ಬಂದು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಫಸ್ಟ್ ಟೈಮ್ ದಾಳಿ ಮಾಡಿದವನು ಸಾವಿರದ ಹದಿನೆಂಟರಲ್ಲಿ.
ಹ್ಮ್
ಅದಾದ ನಂತರ ಹದಿನೇ ಹದಿನೇಳು ಸಲ ತಿರುಗಿ ಬರೋದು, ಲೂಟ್ ಮಾಡ್ಕೊಳ್ಳೋದು, ಹೋಗೋದು, ಇದೇ ಕೆಲಸ.
ಹೋಗೋದು.
ಅವನು ಸತ್ತಿದ್ದು ಹದಿನೆಂಟು ಏನದು ಹನ್ನೊಂದು ನೂರ ಮೂವತ್ತರಲ್ಲಿ ಸತ್ತವನು. ಇದು ಮುಂದಿನ ಹದಿನೆಂಟರಿಂದ ಮೂವತ್ತನ್ನು ಹನ್ನೆರಡು ವರ್ಷದಲ್ಲಿ ಪ್ರತಿ ವರ್ಷ ಬರೋದು, ದಾಳಿ ಮಾಡ್ಕೊಳ್ಳೋದು, ದಾಳಿ ಮಾಡೋದು, ಆ ದುಡ್ಡು ಎಲ್ಲ ಬಂಗಾರ ತಗೊಂಡು ಹೋಗ್ಬಿಡುದು, ಬಂಗಾರ ಬೆಳ್ಳಿ. ಅವಾಗ ಗುಡಿ ಹೊಡೆದಾಕ್ಲ ಮಾಡಿದವನು ಅವನು. ಅವನು ಗಜನಿ, ಅವನು ಅಫ್ಘಾನಿಸ್ತಾನ ಇವತ್ತು ಕೂಡ ಇದೆ ಗಜನಿ ಅಂತ. ಅದರ ದ್ಯೋತಕವಾಗಿ ಪಾಕಿಸ್ತಾನ್ ಮೊನ್ನೆ ಏನೊಂದು ಬಾಂಬ್ ಮಾಡಿದ್ದಾರೆ, ಅದ್ರ ಹೆಸರು ಗಜನಿ.
ಓ
ಈಗಿದೆ ಬಾಂಬ್ ಅದು. ಇನ್ನೊಂದು ಬಾಂಬ್ ಮಾಡಿದ್ರೆ ಅದ್ರ ಹೆಸರು ಘೋರ್, ಘೋರಿ. ಅವನು ಬಂದಿರೋದು ಅಲ್ಲಿ ಚಾಲು ಆಗುತ್ತೆ. ಲೂಟಿ ಮಾಡ್ಕೊಂಡು ಹಾಕಿದ್ರು, ಇಲ್ಲಿ ಯಾವನು ಉಳಿಲಿಲ್ಲ. ಆದ್ರೆ ಉಳಿದಿದ್ದು ಹನ್ನೊಂದು ನೂರ ಎಂಬತ್ತರ ಸುಮಾರಿಗೆ ಮೊಹಮ್ಮದ್ ಘೋರಿ ಅಂತ ಬಂದ, ಲೂಟ್ ಮಾಡ್ಕೊಂಡ.
ಹ್ಮ್
ಅವನೇ ಪೃಥ್ವಿರಾಜ್ ಚೌಹಾನ್ ಕೊಂದವನು.
ಓ
ಅವನು ಕೊಲ್ಲುವಂತೆ ಮಾಡಿದವನು, ಇಲ್ಲಿ ಕರೆಸಿದವನು, ಅವನಿಗೆ ಸೈನ್ಯ ಕೊಟ್ಟು ದುಡ್ಡು ಕೊಟ್ಟು ಸಹಾಯ ಮಾಡಿ ಮುಸಲ್ಮಾನರಿಗೆ ಕರೆಸಿ ಸಹಾಯ ಮಾಡಿದವರು ಹಿಂದೂಗಳೇ. ಜಯಚಂದ್ ಅಂತ, ಜಯಚಂದ್ ಜಯಚಂದ್ ತೋಮಾರ್.
ಜೈ ಜೈಚಂದ್. ಓಕೆ, ಅವ್ರ ಮೂಲತಃ ಯಾವ್ರವ್ರು ಸರ್?
ಈ ರಾಜಸ್ಥಾನದವ್ರಿ, ಅಲ್ಲಿ ಡೆಲ್ಲಿಲಿ ಆಳ್ತಿದ್ರು ತೋಮಾರ್ ವಂಶದವರು.
ರಾಜಸ್ಥಾನದವರು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಯ್ತು, ಪೃಥ್ವಿರಾಜ್ ಚೌಹಾಣ್ ಮತ್ತೊಂದು ರಾಜವಂಶ, ಇಬ್ಬರು ರಾಜಸ್ಥಾನಿಗಳ ಈ ರಾಜ್ಪ ರಾಜ್ಪುತ್ರೆ, ಅವ್ರ ನಡುವೆ ಜಗಳ ಆಯ್ತು. ಜಗಳ ಇದ್ದಾಗ ಈ ಜಯಚಂದ್ರನ ತಂಗಿ ಆ ಅವನು ವೈರಿಜ ಅಂದ್ರೆ ಇವನು ಪೃಥ್ವಿರಾಜ್ ಚೌಹಾಣ್ ಜೊತೆ ಓಡೋಗ್ಬಿಡ್ತಾಳೆ.
ಹ್ಮ್
ಓಡ್ ಹೋದಾಗ ಇವನಿಗೆ ಅವನಿಗೆ ಒಂದು ವೈರತ್ವ ಬಿಟ್ಟಿರುತ್ತೆ.
ವಯಮನಸ್ಯ ಉಂಟು ಆಗುತ್ತೆ.
ಹಾ, ಅವಾಗ ಇವನು ಸೋಲಿಸ್ಲೇಬೇಕು, ಕೊಲ್ಲೇಬೇಕು ಅಂತ ಪೃಥ್ವಿರಾಜ್ ಚೌಹಾಣ್ ಅಫ್ಘಾನಿಸ್ತಾನವರೆಗೆ ಹೋಗಿ ಗೋರಿನ ಸೋಲಿಸಿ ಬಂದಿದ್ದ. ಅಷ್ಟು ದೊಡ್ಡ ವೀರ ಅವನು. ಅವನನ್ನ ಸೋಲಿಸ್ಬೇಕಂತ ತಿಳ್ಕೊಂಡು ಇವನೇನ್ ಮಾಡ್ದ, ನೀ ಇನ್ನೊಮ್ಮೆ ಬಾ, ನಾನ್ ಸಹಾಯ ಮಾಡ್ತೀನಿ ಅಂತ ಹೇಳಿ ಕರೆಸಿ ಯುದ್ಧ ಮಾಡಿಸಿ ಅದರಲ್ಲಿ ಪೃಥ್ವಿರಾಜ್ ಚೌಹಾಣ್ ಕೊಂದಾಕಿದ್ರು. ಅವಾಗಿನಿಂದ ಮುಸ್ಲಿಮರು ಇಲ್ಲಿ ಉಳ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು. ಗೋರಿ ಉಳಿಲಿಲ್ಲ, ಇಲ್ಲ ಹೋಗ್ಬಿಟ್ಟ ತಿರುಗಿ.
ಹ್ಮ್
ಹೋಗು ಮುಂದ ತನ್ನ ಕೆಲವು ಗುಲಾಮರಲ್ಲಿ ಬಿಟ್ಟು ಹೋದ. ಅದೇ ಹನ್ನೊಂದು ನೂರ ತೊಂಬತ್ತರ ಸುಮಾರಿಗೆ ಹುಟ್ಟಿದಂತ ಗುಲಾಮ ವಂಶಾವಳಿ ಮೊದಲೇ ರಾಜ ಇಲ್ತತ್ಮಿಶ್ ಅಂತ. ಅವನೇ ಕುತುಬ್ ಮಿನಾರ್ ಕಟ್ಟಿದ್ರಲ್ಲ, ಅವರು ಅದೇ ಕಾಲದಲ್ಲಿ ಹುಟ್ಟಿದಂತದ್ದು ಆ ಸುಮಾರಿಗೆ.
ಹೌದು.
ಅವರು ಮುಂದೆ ಅದ್ರ ನಾಲ್ಕು ಅಂಶ, ಮೂರು ನಾಲ್ಕು ಅಂಶ ಬರ್ತಾರೆ. ತುಗ್ಲಕರು, ಆಮೇಲೆ ಗಜ್ ಇವರು ಖಿಲ್ಜಿ ಅವರು, ಲೋಧಿ ಅವರು, ಮತ್ತೆ ಮೊದಲನೇದಲ್ಲಿ ಇಲ್ತತ್ಮಿಶ್ ಅಂತ ಹೇಳ್ತಾರಲ್ಲ ಅದು. ಈ ನಾಲ್ಕು ವಂಶ ಕೂಡ್ಕೊಂಡು ಸುಮಾರು ಮೊಹಮ್ಮದ್ ಮೊಘಲರು ಬರೆಯುವವರೆಗೆ ಹದಿನೈದು ನೂರ ಇಪ್ಪತ್ತಾರರವರೆಗೆ ನೆನ್ಪಿಟ್ಕೊಳ್ಳಿ, ಹನ್ನೆರಡನೇ ಶತಮಾನದ ಪ್ರಾರಂಭದಿಂದ ಹದಿನಾರನೇ ಶತಮಾನದ ಮೊದಲನೇ ಎರಡು ದಶಕಗಳ ನಂತರ, ಅಂದ್ರೆ ಹನ್ನೊಂದನ ಹದಿನೈದು ನೂರ ಇಪ್ಪತ್ತಾರರವರೆಗೆ, ಅಂದ್ರೆ ಹನ್ನೊಂದು ನೂರ ತೊಂಬತ್ತೇಳರಿಂದ ಪ್ರಾರಂಭವಾಗಿ ಹದಿನೈದು ನೂರ ಇಪ್ಪತ್ತ ಆರರವರೆಗೆ ಈ ಸುಲ್ತಾನ್ ರಾಜ ಆಳಿದ್ರು.
ಹ್ಮ್
ನಾಲ್ಕು ವಂಶ ವಂಶಸ್ಥರು. ಮೊಹಮ್ಮದ್ ತುಗ್ಲಕ್ ಅಂತ ಕೇಳಿರಿ, ಅವನು ಎರಡನೇ ವಂಶ ಅದು.
ಹೌದು.
ಮೊದಲನೇದು ಇವರೇನೆ ಲೋಧಿ, ಇದು ಫಸ್ಟ್. ಕೊನೆಗೆ ಲಾಸ್ಟ್ ವಂಶ ಇರೋದು ಲೋಧಿ, ಇಬ್ರಾಹಿಂ ಲೋಧಿ ಅಂತ. ಅವನು ಡಿಫೀಟ್ ಮಾಡಿ ಅವನು ಸೋಲಿಸ್ಬಿಟ್ಟು ಆ ಬಾಬರ್ ಇಲ್ಲಿ ಬಂದು ರಾಜ್ಯ ಸ್ಥಾಪನೆ ಮಾಡ್ತಾನೆ. ಇದ್ದಿದ್ದನ್ನು ಮುಂದುವರಿಸ್ತಾನೆ ಅವನು. ಈ ರಾಜ್ಯ ಸ್ಥಾಪನೆ ಮಾಡೋದು ಡೆಲ್ಲಿಯಲ್ಲಿ ಇವರೇ ಗುಲಾಮ್ರೇ, ಅಫ್ಘಾನಿಸ್ತಾನದವ್ರೆ. ಅಲ್ಲಿಂದ ಎಲ್ಲ ಚಾಲು ಆಗುತ್ತೆ ಒಂದು ಕಥೆಗಳು.
ಹ್ಮ್
ಇದೆಲ್ಲ ಆಯ್ತು. ಹದಿನಾರನೇ ಶತಮಾನದಲ್ಲಿ ಇಲ್ಲಿ ಇವರು ಏನಂತಿದ್ರು, ಇವರು ಹಳೆ ಶಬ್ದ ಏನು, ಹಿಂದೂ.
ಹಿಂದೂ.
ಮುಸಲ್ಮಾನರನ್ನು ಉಪಯೋಗ ಮಾಡ್ಕೊಂಡು ಹಿಂದೂ ಅಂತಾನೆ. ಆದ್ರೆ ಕರೆದವ್ರು ಹಿಂದೂ ಅಲ್ಲ, ಈ ಕರೆದವ್ರು ಪಾರ್ಸಿಗಳು. ಅದನ್ನೇ ಮುಂದುವರಿಸಿದವ್ರು ಇವ್ರು ನಾಲ್ಕು ಮುಸಲ್ಮಾನರು.
ಇವ್ ಇವರು
ಮೊಘಲರು ಮುಂದುವರ್ಸಿದ್ರು. ಮೊಘಲರು ಎಷ್ಟು ವರ್ಷ ಆಳಿದ್ರಿ? ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೆಂಟು ನೂರ ಐವತ್ತೇಳರವರೆಗೆ ಎಷ್ಟು ವರ್ಷ ಆಯ್ತು?
ಸರಿಸುಮಾರು ಮುನ್ನೂರು ವರ್ಷದ ಮೇಲೆ ಆಯ್ತು.
ಮುನ್ನೂರು ವರ್ಷ. ಯಾವ್ದ ಇಪ್ಪತ್ತಾರು ಹದಿನೈದು ನೂರ ಅಂದ್ರೆ ಹದಿನಾರು ನೂರು, ಹದಿನೇಳು ನೂರು, ಹದಿನೆಂಟು ನೂರು, ಸುಮಾರು ಮುನ್ನೂರ ಇಪ್ಪತ್ತೈದು ವರ್ಷ ರಾಜ್ಯ ಆಳಿದ್ರು ಅವರು.
ಹೌದು.
ಅವ್ರ ಕಾಲದಲ್ಲ ಹಿಂದೂ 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 ಅಂತ ಬಂದ್ಬಿಡ್ತು. ಆಯ್ತಲ್ಲ. ಗೋರಿಗಳಿಂದ ಚಾಲುವಾಗಿ ಮೊಘಲರವರೆಗೆ ನಾವು ಮುಸಲ್ಮಾನರ ಬಾಯಲ್ಲಿ ಹಿಂದೂಗಳಾಗ್ಬಿಟ್ಟಿವಿ.
ಹ್ಮ್
ನಮ್ಮ ಧರ್ಮದ ಹಿಂದೂನಲ್ಲ, ನಮ್ಮ ಧರ್ಮ ಗ್ರಂಥ ಯಾವುದೇ ಧರ್ಮ ಗ್ರಂಥದಲ್ಲಿ ಇಲ್ಲ ಅದು.
ಹ್ಮ್ ಸೊ ಇದು ಮಾತಾಡ್ತಾ ಮಾತಾಡ್ತಾ ಬಂದಿರೋದು ಹಿಂದೂ.
ಹಾ, ಅವ್ರು ಹಿಂದೂ ಅವ್ರೇ.
ಅವ್ರು ಹೇಳ್ತಾ ಇದ್ರೆ ಬೇರೆಯವ್ರು ಹೇಳ್ತಾ ಇದನ್ನ ಇದನ್ನ ಅದನ್ನ ಕಂಟಿನ್ಯೂ ಆಗಿದೆ ಇವಾಗ.
ಈಗ ಏ ಅವ್ರು ಹಿಂದೂ ಈಗ ನಿಮ್ ಕೂಡ ರಾಜ ಆಳವ್ರು ಅವರೇ ತಾನೆ, ರಾಜರು ಅವರೇ, ನಾವು ಪ್ರಜೆಗಳು.
ಹೌದು ಹೌದು.
ಅವ್ರು ನಮ್ಗೆ ಏ ಏ ಹಾಯ್ ಓ ಹಿಂದೂ ಹಾಯ್, ಅವ್ರು ನಮ್ ಹಿಂದೂ ಅಂತಾರೆ.
ಹಾ
ಹಾ ಅಮ್ಮ ಹಿಂದೂ ಹೂ ಸೊ ನೀನು ಒಪ್ಕೊಟ್ ಒಪ್ಕೊಂಡೆ ಅಲ್ಲ.
ಹೌದು.
ಹಾಗೆ ಬೇರೆಯವರು ನಮ್ಮನ್ನ ಕರೀತ ಶಬ್ದ ಹಿಂದೂ ಹೊರಗಿನವರು ಇಲ್ಲ.
ಸೊ ಯಾವುದೇ ರೀತಿ ಪುರಾವೆಗಳಿಲ್ಲ ಇದಕ್ಕೆ.
ಆ ಪುರಾವೆ ಇದೇ ಪುರಾವೆ.
ಇದೇ ಪುರಾವೆ ಅಂದ್ರೆ ಹೇಳಿರೋದೇ, ರಾಜ ಹೇಳಿರೋದೇ ಪುರಾವೆ ಬಿಟ್ಟು ಬೇರೆ ಯಾವುದೇ ತರದ್ದು ಪುರಾವೆಗಳಿಲ್ಲ.
ಹಾ ಹೌದು, ರಾಜ ಅಂದ್ರೆ ನಮ್ಮನ್ನ ಆಳಿದವ್ರು ಅವರೇ ತಾನೆ.
ಹೌದು.
ಹನ್ನೆರಡನೇ ಶತಮಾನದಿಂದ ಹದಿನೆಂಟನೇ ಶತಮಾನದ ಮಧ್ಯದವರೆಗೆ, ಹದಿನೆಂಟುನೂರ ಐವತ್ತೇಳರವರೆಗೆ ಅವರೇ ಆಳ್ದಿರ್ತಾನೆ. ಮಧ್ಯದಲ್ಲಿ ಆಮೇಲೆ ಚಾಲು ಆಯ್ತು. ಇನ್ನು ನೆಕ್ಸ್ಟ್ ಶಬ್ದ ಬರ್ತದೆ.
ಹ್ಮ್
ಆ ಶಬ್ದ ಯಾವಾಗ ಯುರೋಪಿನಿಂದ ಬರಕ್ಕೆ ಚಾಲು ಮಾಡಿದ್ರು. ಹದಿನಾಲ್ಕು ನೂರ ತೊಂಬತ್ತೈದರಲ್ಲಿ ತೊಂಬತ್ತೈದರ ಸುಮಾರಿಗೆ, ತೊಂಬತ್ತೆಂಟರ ಸುಮಾರಿಗೆ ವಾಸ್ಕೋಡಗಾಮ ಬಂದ ಪೋರ್ಚುಗಾಲ್ದಿಂದ. ಅವನು ಗೋವಾದಲ್ಲಿ ಮತ್ತೆ ಈಗ ನಮ್ಮ ಕರ್ನಾಟಕದ ಕಾರವಾರ, ಭಟ್ಕಳ, ಕೊಚಿನ ಇವೆಲ್ಲ ಕೇರಳದಲ್ಲಿ ಅವ್ರ ರಾಜಸ್ಥಾಪನೆ ಅವನು ಬಂದರುಗಳನ್ನ ಕಟ್ಕೊಂಡ ವ್ಯಾಪಾರಕ್ಕೆ ಬಂದವನು. ಆದ್ರೆ ಮುಂದೆ ಎಲ್ಲ ರಾಜರಾಗ್ಬಿಟ್ರು ಅವರು. ಓಕೆ, ಪೋರ್ಚುಗೀಸ್ ಬಂದ್ರು.
ಸೊ ಇಲ್ಲಿ ಯಾರೇ ಬಂದಿರ್ಲಿ ನಮ್ ದೇಶಕ್ಕೆ, ಎಲ್ಲಾರು ವ್ಯಾಪಾರಕ್ಕೋಸ್ಕರ ಬಂದಿರೋದು.
ಹ್ಮ್ ಹೌದು ಹೌದು.
ಸೊ ವ್ಯಾಪಾರಕ್ಕೋಸ್ಕರ ಬಂದು ಇಲ್ಲಿ ರಾಜರ ತರ ಆಳಿದ್ರು.
ಯಾಕೆ ಆಳಿದ್ರು, ಹೆಂಗ್ ಆಳಿದ್ರು ಅವರು, ಅದನ್ನ ವಿಚಾರ ಮಾಡಿ. ಇದನ್ನ ಸಾವರ್ಕರ್ ಹೇಳ್ತಾರೆ.
ಹ್ಮ್
ಇದನ್ನ ಸಾವರ್ಕರ್ ಇಲ್ಲಿಂದ ಹಿಂದುತ್ವ ಚಾಲು ಆಗುತ್ತೆ, ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಸಾವರ್ಕರ್ ಬಹಳ ಓದ್ಕೊಂಡಿದ್ದೀನಿ.
ಹ್ಮ್
ಓಕೆ, ಅದಲ್ಲಿ ಅವರ ಹಿಂದುತ್ವ ಬುಕ್ ಅಲ್ಲಿ ಇದು ಹೇಳಿದ್ದಾರೆ ಅವರು. ಏನ್ ಹೇಳಿದಾರೆ ಅಂದ್ರೆ, ನಾವು ಪರಕೀಯರ ವಿರುದ್ಧ ಯಾಕೆ ಸೋತೀವಿ ಹೇಳ್ತಾರೆ ಅವರು. ಯಾಕೆ ಸೋತೀವಿ ಅಂತಂದ್ರೆ ಅವೆಲ್ಲ ನೋಡಿ ಕತೆ ಹೇಳ್ತಾರೆ, ನಂಗೆ ಕತೆ ಹೇಳೋ ಟೈಮ್ ಇಲ್ಲ ನನಗೆ.
ಹ್ಮ್
ಆದ್ರೆ ಅವ್ರು ಹೇಳಿ ಮಾಡೋ ಇಲ್ಲಿಂದಾನೆ, ನಿಮ್ ಪ್ರಶ್ನೆ ಇಲ್ಲ. ಹೊರಗೆ ಬಂದ್ರು ನಮ್ಮನ್ನ ಆಳಿದ್ರು, ಮುಸಲ್ಮಾನರು ಬಂದ್ರು ಸೋತೀವಿ, ಆಯ್ತಾ. ಆಮೇಲೆ ಬ್ರಿಟಿಷ್ ಬಂದ್ರು ಸೋತೀವಿ, ಪೋರ್ಚುಗೀಸ್ ಬಂದ್ರು ಸೋತೀವಿ, ಫ್ರೆಂಚ್ ಬಂದ್ರು ಸೋತೀವಿ. ನಮ್ ಮೂರು. ಆಮೇಲೆ ಡಚ್ನವ್ರು ಬಂದಿದ್ರು ತಮಿಳ್ನಾಡಲ್ಲಿ, ಟ್ರಾವನ್ಕೋರ್ ಅಂತ ಇವತ್ತು ಇದೆ ಅಲ್ಲಿ, ಟ್ರಾನ್ಜೆಟ್ ಟ್ರಾಂಜೆಬಾರ್ ಅಂತ ಇವತ್ತು ಇದೆ ಅಲ್ಲಿ, ಬಂಗ್ಲೆ ಇದೆ ಅಲ್ಲಿ.
ಹ್ಮ್ ತಂಜಾವೂರ
ಅಲ್ಲ, ಇದು ಜಾಂಜಿಬಾರ್.
ಜಾಂಜಿಬಾರ್
ಹ್ಮ್ ಜಾಂಜಿಬಾರ್ ಅಂತ ಇದೆ, ಅದಕ್ಕೆ ಟ್ರಾಂಜಿಬಾರ್ ಅಂತಾರೆ.
ಹ್ಮ್
ಅದು ತಮಿಳುನಾಡಲ್ಲಿದೆ, ಕಡಲೂರ್ ಹತ್ರ ಮುಂದೆ ಹೋಗ್ಬೇಕು. ನಾನು ನೋಡಿದ್ದೀನಿ, ನಾನು ಬಂಗ್ಲೆ ಇದೆ ಅವ್ರದ್ದು ಡಚ್.
ಓಕೆ.
ಸೊ ಇವರು ನಾಲ್ಕು ಜನ ಬೇರೆ ಬೇರೆ ದೇಶದವರು ಬಂದು, ಯಾರು ಯುರೋಪಿನವರು, ಮೊದಲು ಮುಸಲ್ಮಾನರು ಮುಗೀತು.
ಹ್ಮ್
ಇದು ಇದು ಫಸ್ಟ್ ಟೈಮ್ ಬಂದಿದ್ದು ಹದಿನಾರನೇ ಶತಮಾನ. ಮೊಟ್ಟ ಮೊದಲು ಬಂದು ವ್ಯಾಪಾರಕ್ಕೆ ಬಂದವರು ಪೋರ್ಚುಗೀಸರು ಹದಿನಾಲ್ಕು ನೂರ ತೊಂಬತ್ತು ಎಂಟರ ಸುಮಾರಿಗೆ. ಆಮೇಲೆ ಅವ್ರು ರಾಜ ಕಟ್ಟಿದ್ದು ಹದಿನೈದು ನೂರ ಹದಿನಾರಕ್ಕೆ. ಇಪ್ಪತ್ತು ವರ್ಷದ ಮೇಲೆ ಇಲ್ಲಿ ಬಂದು ಅವ್ರು ಗವರ್ನರ್ ಆಲ್ಫಾನ್ಸೋ ಅಲ್ಬುಕರ್ಕ್ ಅಂತ ತಿಳ್ಕೊಂಡು ಬಂದು ಗವರ್ನರ್ ಆದವನು. ಎಲ್ಲಿ ಗೋವಾ ಏರಿಯಾದಲ್ಲಿ, ಕಾರವಾರ ಅಲ್ಲಿ ಮಗ್ಲಿಕ್ಕೆ ಬರ್ತಿತ್ತು ಅವೆಲ್ಲ.
ಹ್ಮ್
ಆದ್ರೆ ಕಾರವಾರ ಅವಾಗ ಪೋರ್ಚುಗೀಸ್ ಹತ್ರ ಇರ್ಲಿಲ್ಲ, ಅದು ಆದಿಲ್ ಶಾ ಆಗಿತ್ತು ಅದು.
ಹೋ
ಆಮೇಲೆ ಇದು ಕೆಳದಿ ರಾಜರಿಗೆ ಬಂತು, ಲಿಂಗಾಯತ ರಾಜರು. ಅವ್ರವ್ರ ನಡುವೆ ಯುದ್ಧ ಆಗಿದೆ ಬಹಳಷ್ಟು. ಆ ಪೋರ್ಚುಗೀಸರ ಜೊತೆಗೆ ಅಬ್ಬಕ್ಕ ಉಳ್ಳಾಳ್ ಕೇಳಿದ್ರಲ್ಲ, ಹಾ, ಅದು ಯುದ್ಧ ಆಗಿದ್ದು ಪೋರ್ಚುಗೀಸ್ ಜೊತೆನೆ ಅದೇ ಕಾಲದಲ್ಲೇನೆ.
ಹೌದು.
ಪೋರ್ಚುಗೀಸ್ ಬಂದಾಗ ಹದಿನೈದು ಶತಮಾನ ಎಲ್ಲ ಅವರು ಕೆಲವು ಭಾಗ ಇಟ್ಕೊಂಡ್ಬಿಟ್ರು. ಅವ್ರಿಗೆ ಬ್ರಿಟಿಷ್ ಯುದ್ಧ ಆದಾಗ ಅವ್ರು ಬ್ರಿಟಿಷ್ ಸೋತ್ಬಿಟ್ಟು ಆ ಸಣ್ಣ ಏರಿಯಾಕ್ಕೆ ಲಿಮಿಟ್ ಆದ್ರು. ಆಮೇಲೆ ಹದಿನಾರುನೂರ ಅರವತ್ತರಲ್ಲಿ ಬಂದಿದ್ದು ಫ್ರೆಂಚರು. ಅವ್ರು ಐದು ಜಾಗ ಅದಾವ ಇಂಡಿಯಾದಲ್ಲಿ, ಇವತ್ತು ಅವ್ರ ಹೆಸರು ಇದೆ. ಅದಕ್ಕಿಂತ ನಡುವೆ ಎರಡಿಬ್ಬರು ನಡುವೆ ಬಂದವರು ಹದಿನಾರನೇ ಶತಮಾನದಲ್ಲಿ, ಹದಿನಾರು ನೂರನೇ ಅವರು ಭಾರತಕ್ಕೆ ಬ್ರಿಟಿಷ್ ಬಂದಿರೋದು ಹದಿನಾರು ನೂರಲ್ಲಿ. ಇವರು ಹದಿನಾಲ್ಕು ತೊಂಬತ್ತೇಳು, ಇವರು ಬ್ರಿಟಿಷ್ ಬಂದಿರೋದು ಹದಿನಾರು ನೂರು. ಈ ಹದಿನಾರು ಬ್ರಿಟಿಷ್ ಬಂದ್ರು, ಅವರ ಪೋರ್ಚುಗೀಸರನ್ನು ಕೂಡ ಕಂಟ್ರೋಲ್ ಮಾಡಿ ಇಲ್ಲಿಯೇ ಇಟ್ಕೊಳ್ಳಿ ಏನ್ ಬಿಟ್ಬಿಟ್ರು. ಅದೇ ಗೋವಾ, ಗೋವಾ ದಮನ್ ದಿಯು ಎಲ್ಲ.
ಹ್ಮ್
ಅದಾದ ನಂತರ ಹದಿನಾರು ನೂರ ಅರವತ್ತರಲ್ಲಿ ಫ್ರೆಂಚರು ಬಂದ್ರು. ಅವ್ರಿಗೆ ಮತ್ತೆ ಬ್ರಿಟಿಷ್ ಜಗಳ, ನನ್ನ ನನ್ನ ಏರಿಯಾ ನಿನ್ನ ಏರಿಯಾ ಅಂತ ಜಗಳ ಮಾಡಿ ಅವ್ರನ್ನ ನಾಲ್ಕು ಕಡೆ ಐದು ಕಡೆ ಇಟ್ಬಿಟ್ರು.
ಹ್ಮ್
ಆ ಐದು ಕಡೆ ಎಲ್ಲಿ ಹೇಳ್ತೀನಿ, ನೀವು ಕೇರಳಕ್ಕೆ ಹೋಗಿದ್ದೀರಾ, ಅಲ್ಲಿ ಮಾಹೆ ಅಂತಿದೆ, ಅದು ಇವತ್ತು ಕೂಡ ಫ್ರೆಂಚ್ ಸಿಸ್ಟಮ್ ಇದೆ ಅಲ್ಲಿ.
ಹ್ಮ್
ಪಾಂಡಿಚೇರಿ ನೋಡಿದೀರಾ?
ಪಾಂಡಿಚೇರಿ
ಅದೇ ಅವ್ರ ಮುಖ್ಯ ಕೇಂದ್ರ, ಅವರ ಕ್ಯಾಪಿಟಲ್.
ಕೇಂದ್ರ ಅದೇನ ಮೇನ್.
ಹಾ, ಇವತ್ತು ಕೂಡ ಅಲ್ಲಿ ರೂಮಾಂಡೆ ಅವೆಲ್ಲ ಹೆಸರುಗಳಿದೆ, ಮಾಂತೋಸೆ ಸ್ಟ್ರೀಟ್ ಅವೆಲ್ಲ ಇದೆ.
ಹೌದು. ಹೌದು.
ಅದು ಫ್ರೆಂಚರದೇ ಅದು. ಮುಂದೆ ಅದು ಹೋದ ಕರೈಕಲ್ ಅಂತಿದೆ, ಯಾಣಾಮ್ ಅಂತ, ಯಾಣಾಮ್ ಆಂಧ್ರದಲ್ಲಿದೆ.
ಪಾಂಡಿಚೇರಿ ಆ, ಮತ್ತೆ ಕರೈಕಲ್ ತಮಿಳುನಾಡಲ್ಲಿದೆ, ಯಾಣಾಮ ಆಂಧ್ರದಲ್ಲಿದೆ, ಚಂದ್ರನಗರ್ ಬೆಂಗಾಲ್ದಲ್ಲಿದೆ, ಕಲ್ಕತ್ತಾ ಪಕ್ಕದಲ್ಲಿ ಪ್ರಿಸಿಂಕ್ಟ್ಸ್ ಅಂತಾರೆ.
ಬೆಂಗಾಲ್.
ಚಂದ್ರನಗರ್, ಯಾನಾಮ್, ಕರೈಕಲ್, ಪಾಂಡಿಚೇರಿ, ಮಾಹೆ ಇವು ಪೋರ್ಚುಗೀಸರು ಹತ್ತೊಂಬತ್ ನೂರ ಐವತ್ತರ ಐ ಐವತ್ತರವರೆಗೆ ಪೋರ್ಚುಗೀಸರೇ ಇದ್ರು ಅಲ್ಲಿ. ಅವರು ನಮ್ಮನ್ನ ಆಳಿದ್ರು. ಅದಕ್ಕೆ ಸಾವರ್ಕರ್ ಕೇಳಿದೇನು, ಮುಸಲ್ಮಾನರು ಬಂದ್ರು ನಮ್ಮನ್ನ ಆಳಿದ್ರು. ಎಲ್ಲಿಂದ ಬಂದ್ರು ಅವರು? ಅಲ್ಲಿ ಮೊದಲು ಇರಾನ್ದಿಂದ ಬಂದ್ರು, ಆಮೇಲೆ ಪಾಕಿಸ್ತಾನದಿಂದ ಬಂದ್ರು, ಮಂಗೋಲಿಯಿಂದ ಬಂದ್ರು, ತುರ್ಕಸ್ತಾನದಿಂದ ಬಂದ್ರು. ಅವರೆಲ್ಲ ನಮ್ಮ ಆಳೇ ಬಿಟ್ರಲ್ಲ, ಯಾಕೆ ಇಷ್ಟ ಇದ್ದೀವಿ, ವೀಕ್ ಇದ್ದೀವಿ?
ಹ್ಮ್
ಬ್ರಿಟಿಷರು ಬಂದ್ರು ವ್ಯಾಪಾರ ಮಾಡಕ್ ಬಂದು ಇಲ್ಲಿನ ನೆಲೆ ಅಂತ ರಾಜರಾಗ್ಬಿಟ್ಟು ಇಡೀ ದೇಶನ ಬಂದ್ಬಿಟ್ಟು ಉಳಿದವ್ರನ್ನ ಕಂಟ್ರೋಲ್ ಮಾಡಿ ಹೊರಗಿನವ್ರನ್ನ ತಾವು ಇಡೀ ದೇಶನ ಗೆದ್ಕೊಂಡ್ಬಿಟ್ಟು ಆಳಿದ್ರು.
ಹ್ಮ್
ಹೆಂಗ್ ಆಳಿದ್ರು? ಇದು ಅವರು ಮೂಲಭೂತ ಅಂತ ಅವ್ರು ರಾಜಕೀಯ ಒಂದು ವಿಶ್ಲೇಷಣೆ ಮಾಡ್ತಾರೆ ಹಿಂದುತ್ವದಲ್ಲಿ.
ಹ್ಮ್
ನೀವು ಒಪ್ರಿ ಒಪ್ಪದೇ ಇರ್ಲಿ, ಕೆಲವು ಮಾತನ್ನು ಒಪ್ಲೇಬೇಕಾಗತ್ತೆ ಅಲ್ಲಿ. ಅದ್ರ ಬಗ್ಗೆ ನೀವು ಡೀಟೇಲ್
ಅದು ಸಾವರ್ಕರ್ದು ಅದು ಕೆಲವೊಂದು ಒಪ್ಪೋದು, ಕೆಲವೊಂದು ಒಪ್ಪಕ್ಕಾಗಲ್ಲ.
ಆಗಲ್ಲ. ಆದ್ರೆ ಅವರು ಹೇಳಿದ್ದು ಸುಳ್ಳಲ್ಲ, ಇಸ್ಮಾ ಸತ್ಯ.
ಹ್ಮ್. ಕೆಲವೊಂದು ನಿಜ ಇದೆ ಅವ್ರು ಹೇಳಿರೋದ್ರಲ್ಲಿ.
ಆ ಐತಿಹಾಸಿಕ ಐತಿಹಾಸಿಕ ಸತ್ಯಗಳು ಸತ್ಯ.
ಹ್ಮ್
ಅದನ್ನ ಮುಂದೆ ಇವರು ಧಾರ್ಮಿಕ ಬಳಸಕ್ ಹೋಗ್ತಾರೆ, ಹಿಂದುತ್ವ ಆಗುತ್ತೆ, ಅದ್ ಬಿಟ್ಬಿಡಿ. ಆದ್ರೆ ಅವರು ಅನಾಲಿಸಿಸ್ ಮಾಡದಂತ ಒಂದು ರಾಜಕೀಯ ವಾಸ್ತವಿಕ ನೆಲೆ ಸುಳ್ಳಲ್ಲ, ಇವ ಸತ್ಯ. ಆ ಇದೇ ಯಾಕೆ ನಾವು ಸೋತೀವಿ? ನೀವು ಒಪ್ಪೋದು ಒಪ್ಲಿಕ್ಕಿಲ್ಲ, ಅವ್ರ ವಾದ ಅದು. ಮೋರಲ್ಲೆಸ್ ಅದ್ರಲ್ಲಿ ಭಾಗ ಇದೆ, ಸತ್ಯ ಇದೆ, ಕೆಲವು ಸತ್ಯಾಂಶಗಳು ಇದೆ ಅದರಲ್ಲಿ. ಸೊ ಈಗ ನಾನು ಹೇಳೋದು ಗೊತ್ತಾಯ್ತಲ್ಲ, ಹಿಂದೂ ಅಂತ ಬಂದಿರೋದು, ಇಂಡಿಯಾ ಅಂತ ಹೆಂಗ್ ಬಂತು, ಇವೆಲ್ಲ ಹೊರಗಿನವ್ರು ನಮ್ಮನ್ನು ಕರ್ಕೊಂಡು ಆಡ್ತಾ ಇದ್ದು. ನಮ್ಮ ನಿಜವಾಗ ಐಡೆಂಟಿಟಿ ಏನು, ಭಾರತ ಐಡೆಂಟಿಟಿ ಏನು? ವೈದಿಕ ಧರ್ಮ, ವೇದದಿಂದ ಹುಟ್ಟಿದ್ದು. ವೇದಗಳು ಐದ್ ಸಾವಿರ ವರ್ಷದಿಂದ ಆರ್ ಸಾವಿರ ವರ್ಷದಿಂದ ಇದೆ ಅದು ಹೇಳೋದು. ನೀವು ಕೆಲವು ಬ್ರಾಹ್ಮಣರು ಕೇಳಿದ್ರೆ ಇಲ್ಲಲ್ಲ ಇಪ್ಪತ್ತು ಸಾವಿರ ವರ್ಷ ಅಂತ. ಇರ್ಲಿ, ಮೊದಲು ಇತ್ತು ಒಂದು ಸತ್ಯ, ಎಷ್ಟು ಸಾವಿರ ವರ್ಷ ಹಿಂದಿತ್ತು we don't bother, but ಐದ್ ಸಾವಿರ ವರ್ಷ ಮೇಲೆ ಇತ್ತು ಅದು ಸತ್ಯ. ಅದು ನಮ್ಮ ಮೂಲ ಧರ್ಮ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬಂದ್ರು. ಆಮೇಲೆ ರಾಜಕೀಯ ಬಿಟ್ಬಿಡೋಣ. ಇದೊಂದು ಇತಿಹಾಸ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.